ನಮಸ್ಕಾರ ಎಲ್ರಿಗೂ. ಇದು ಮಂಗಳವಾರದ ವಿಡಿಯೋ. ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಅಂದ್ರೆ ಒಂದು ಸುಮೇರು ವಿಡಿಯೋ ಹಾಕಬೇಕಿತ್ತು, ಹಾಗಾಗಿ ನೆಟ್ ಸಾಲಂಗಿಲ್ಲ ಅಂಥೇಳಿ ಮಧ್ಯಾಹ್ನ ಚಪಾತಿ, ಬೀಟ್ರೂಟ್ ಪಲ್ಯ, ಅನ್ನ ಸಾಂಬಾರು ಮಾಡಿದ್ದೆ ನಾನು. ನನಗೆ ತುಪ್ಪ ಕೆಂಪು ಚಟ್ನಿ ಹಾಕೊಂಡು ತಿನ್ನಬೇಕು ಅನ್ನಿಸ್ತು. ಹಾಗಾಗಿ ಯಾಕಂದ್ರೆ ಎಲ್ಲ ಉತ್ತರ ಕರ್ನಾಟಕದವ್ರಿಗೂ ಇದು ಸ್ಪೆಷಲ್ ಅಂತ ಹೇಳ್ಬೋದು ಪಲ್ಯಕ್ಕಿಂತನೂ. ಹಾಗಾಗಿ ನನಗೂ ಏನೋ ತಿನ್ನಬೇಕು ಅನ್ನೋಸ್ಕೋಸ್ಕರ ಇದನ್ನು ಹಾಕೊಂಡು ತಿಂತಾಯಿದ್ದೆ. ಹಾಗೆ ಒಂದು ಕ್ಷಣ ನೆನಪಾದಂಗಾಗಿ ವಿಡಿಯೋನ ಮಾಡಿದೆ. ಇನ್ನೇನು YouTube ಯಾಕೆ ಸ್ಟಾರ್ಟ್ ಮಾಡಿದ್ನಿ ಅಂಥೇಳಿ ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಐತೆ ನೋಡಿರಿ. ಯಾಕೆ ನಾನು YouTube ಸ್ಟಾರ್ಟ್ ಮಾಡಿದೆ, ಯಾಕೆ ಎಲ್ಲನೂ ಡೀಟೇಲ್ಸಾಗಿ ತೋರ್ಸಾಕತ್ತಿಲ್ಲ ಅಂಥೇಳಿ ನಿಮಗೂ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿರಿ, ಏನಾದರೂ ಮಿಸ್ಟೇಕ್ ಇತ್ತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರೆ ಒಂದಿಷ್ಟು ರಿಸ್ಟ್ರಿಕ್ಷನ್ ಅನ್ನೋದು ಎಲ್ಲರಿಗೂ ಇರ್ತೈತಿ. ಆ ರಿಸ್ಟ್ರಿಕ್ಷನ್ನು ನಾನು ಇದರಲ್ಲಿ ಹೇಳೀನಿ. ಬಂತು ಬಂತು ಹುಲಿ ಬಂತು, ಹುಲಿ ಬಂತು. ಹೆಂಗಾಯಿತು ಎಕ್ಸಾಮು?
ಚಂದ ಐತಿ.
ಯಾವ್ದು ಇವತ್ತು? ಹಾಂ,
ಕಮ್ ಇದು ಇವತ್ತ ಇವತ್ತು ಇದಿತ್ತು ಮ್ಯಾಥ್ಸ್ ಮತ್ತು ಕಂಪ್ಯೂಟ್ರ್.
ಟೇಬಲ್ಸ್ ಕೇಳಿದ್ರಾ?
ಟೇಬಲ್ಸ್ ಅಂತ ಏನಿಲ್ಲ, ಎಲ್ಲ ಕೇಳಿದ್ರು.
ಟೇಬಲ್ಸ್ ಕೇಳಿಲ್ಲ?
ಬೋರ್ಡ್ ಒಳಗ ಲೆಕ್ಕ ಮಾಡಿಕೊಟ್ರು ನಾವು ಬರಿಬೇಕು.
ಹಾಂ ಹ್ಞೂ ಹ್ಞೂ
ಕ್ವಶನ್ ಟು ರಿಮೈಂಡರ್ ಎಲ್ಲ ಸ್ಪೆಲ್ಲಿಂಗ್ ಕೇಳಿದ್ರು, ಮತ್ತು ಶೇಪ್ಸ್ ನಾವು ಡ್ರಾ ಮಾಡಿದ್ವಿ.
ಹ್ಞೂ ಹ್ಞೂ
ಮ್ಯಾಥ್ಸ್ ಈಸಿ ಫುಲ್.
ಹ್ಞೂ ಪಪ್ಪ, ನೀನು ಎಲ್ಲ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗಿತಿ, ಎಲ್ಲ ಊರಲ್ಲಿ ಚಂದಾಗಿ ಹೇಳಿರ್ತಿ ಅಂತೇಳಿ ನಿನಗೋಸ್ಕರ
ಪಪ್ಸ್ ತಂದು
ವೆಜ್ ಪಪ್ಸ್ ತಂದಾರ. ತಮ್ಮಂದು ತಮಗಿಡು, ನಿಂದು ನೀನು ತಿನ್ನಬೇಕು. ಹ್ಞೂ ಅವ ಮಲ್ಕೊಂಡಾನಿಲ್ಲ ಮತ್ತು ಅವನು ಎದ್ದಿಂದ ಅವನು ಕೇಳ್ತಾನ.
ಯಾವು ಸೋಮ ಅವನಿಗೇನು ಗೊತ್ತಾಕೈತಿ?
ಅಯ್ಯ ಇವಾಗ ಮನ್ಗಿಸೀನಿ. ಹಾಂ,
ಅವನಿಗೇನು ಗೊತ್ತಾಕೈತಿ?
ಏನು ಗೊತ್ತಾಕತ್ತಂದ್ರೆ ಅವ ಇರ್ಲಾರ, ನೀ ಇರ್ಲಾರಾಗ ಅವ ಏನಾರು ತಿಂದ್ರೆ ನಿನಗೆ ಗೊತ್ತಾಗಲ್ಲ.
ಅದು ತಿನ್ನಕತ್ತಾನಂತ ಮಕ್ಕಳು. ಹ್ಞೂ ಗೊತ್ತಾಗಲ್ಲ.
ಹ್ಞೂ
ಡಸ್ಟ್ಬಿನ್ ಒಳಗೆ ಹೋಗಿ ನೋಡಿ ತಿನ್ಕತ್ತಕೈತಿ.
ನೋಡಿ ಎಂಥ ಟ್ರಿಕ್ಸ್ ಐತಿ, ಎಲ್ಲಿ ನೋಡ್ಬೇಕು?
ಡಸ್ಟ್ಬಿನ್
ಡಸ್ಟ್ಬಿನ್.
ಕೇರಂತ ನೋಡೋದ ಎಲ್ಲ ಎಲ್ಲ ಈಸಿ ಇತ್ತು.
ಹ್ಞೂ ಬಹಳಷ್ಟು ಕಮೆಂಟ್ಸ್ ಬಂದಿದ್ದು. ಏನು ಕಮೆಂಟ್ಸು ಅಂದ್ರೆ, ನೀವು YouTube ಯಾಕೆ ಸ್ಟಾರ್ಟ್ ಮಾಡಿದ್ರಿ ಅಂಥೇಳಿ. ನಾನೇನು YouTube ಸ್ಟಾರ್ಟ್ ಮಾಡಬೇಕು ಅಂತೇನು ಇರಲಿಲ್ಲ. ಯಾಕಂದ್ರೆ ಜೀವನದೊಳಗೆ ಭಾಳ ಜಿಗುಪ್ಸೆ ಹೊಂದಿರೋರು ಅಂದ್ರೇ ಕರೆ ಹೇಳ್ಬೇಕಂದ್ರೆ ಡಿ ಎಡ್ ಮುಗ್ದವ್ರು ಅಂತ ಹೇಳ್ಬೋದು. ಯಾಕಂದ್ರೆ ಯಾವುದ್ರಾಗೂ ಸಕ್ಸಸ್ ಕಾಣ್ಲಾರವ್ರು ಇದ್ರಾಗೇನು ಸಕ್ಸಸ್ ಕಾಣ್ತಾರ ಅನ್ನುವಷ್ಟು. ಯಾಕಂದ್ರೆ ಯಾವುದಾದ್ರೂ ಒಳ್ಳೆಯ ಕೆಲಸನ ಇವಾಗ ಮುಂದೆ ಹರಿದು ಮಾಡೋಕ್ಕೂ ಭಯ ನಮಗೆ, ಆ ರೀತಿ ಜೀವನ ಅನ್ನಂಗೆ ಆಗ್ಬಿಟ್ಟಿತ್ತು. ಯಾಕಂದ್ರೆ ನಾನು ಫಸ್ಟ್ ಒಂದು ಟೈಮ್ ಅನ್ನಿಸ್ಕೊಂಡಿದ್ದೆ ಒಬ್ರ ಕಡೆಯಿಂದ, ಏನಂದ್ರೆ ನಾನು ಬಿ ಎಡ್ ಮಾಡ್ತೀನಿ ಅಂತಂದಾಗ ಆಲ್ರೆಡಿ ಡಿ ಎಡ್ ಸ್ಯಾಲ್ರಿನ ಜಾಸ್ತಿ ತೊಗೊಂಡು ಇನ್ನು ಮತ್ತು ಬಿ ಎಡ್ ತೊ ಮಾಡಿ ಬಿ ಎಡ್ ಸ್ಯಾಲ್ರಿ ಒಂದಾಯಿತು ಅಂದ್ರೆ ಅದನ್ನು ಇಡೋದು ಎಲ್ಲಿ ಅಂಥೇಳಿ. ಹಾಗಾಗಿ ನನಗೆ ಇನ್ನೊಂದು ಏನೇ ಒಳ್ಳೆಯ ಕೆಲಸ ಮಾಡಬೇಕು ಅಂತಂದ್ರೂ ಒಂದು ರೀತಿ ಭಯ. ಯಾಕಂದ್ರೆ ಈಗ ಆಲ್ರೆಡಿ ಒಂದು ಸರನೇ ಜೀವನ್ದಾಗ ಫೇಲ್ಯೂರ್ ಆದಂಗೆ. ಯಾಕಂದ್ರೆ ಅದು ಡಿ ಎಡ್ ಮಾಡಿ ಏನು ಜಾಬ್ಗೆ ಹೋಗಲಿಲ್ಲ, ಏನೂ ಮಾಡಲಿಲ್ಲ. ನಿಜ ಹೇಳಬೇಕು ಅಂದ್ರೆ ನಾನು ಡಿ ಎಡ್ ಮಾಡಿದ್ದಕ್ಕೂ ನಾ ಬೆಂಗ್ಳೂರಾಗ ಬಂದು ಟ್ಯೂಷನ್ ಮಾಡ್ತೀನಿ ಅಂತಂದ್ರೆ ಅದು ಒಂದು ನಂದು ನನ್ನ ಟ್ಯಾಲೆಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ಆಲ್ಮೋಸ್ಟ್ ಬೆಂಗ್ಳೂರಾಗ ಎಷ್ಟೋ ಜನ ಟ್ಯೂಷನ್ ಮಾಡ್ತಾರೆ, ಮಕ್ಕಳು ಹೆಚ್ಚಾಗ್ತಾ ಆಗ್ತಾ ಮತ್ತೆ ಕಡಿಮೆ ಆಗ್ತಿರ್ತಾರೆ. ಆದ್ರೆ ನಿಜ ನನ್ನ ಹತ್ರ ಹೇಳಿ ಹೇಳಬೇಕು ಅಂದ್ರೆ ಸ್ಟಾರ್ಟಿಂಗ್ ಎಷ್ಟಿದ್ದು ಆ ಮಕ್ಳು ಹಂಗೆ ಕಂಟಿನ್ಯೂನು ಇದ್ದಾರೆ. ನಾಲ್ಕು ನಾಲ್ಕು ವರ್ಷದಿಂದ ನಾನು ಮಾಡ್ತಾ ಇರೋದೇ ಐದು ವರ್ಷ ಆಯಿತು ಟ್ಯೂಷನ್ನು. ಐದು ವರ್ಷದಿಂದನೂ ಸ್ಟಾರ್ಟಿಂಗ್ ಇರೋ ಮಕ್ಕಳು ಇವಾಗೂ ನನ್ನ ಹತ್ರ ಟ್ಯೂಷನಲ್ಲಿ ಅದಾರ. ಅದು ಒಂದು ರೀತಿ ಖುಷಿ. ಇನ್ನೊಂದು ಹಾಗಾಗಿ ನಾನು ಇನ್ನೊಂದೆರಡು ಕಮೆಂಟ್ ಬಂದಿದ್ದು, ಯಾಕೆ ನೀವು ಫುಲ್ ವೀಡಿಯೋನ ಮಾಮೂಲಿ ಎಲ್ಲರೂ ಮಾಡ್ದಂಗೆ ವಾಕ್ ಮಾಡೋದು ಮತ್ತು ಮುಖ ತೋರಿಸ್ದೇ ಇರೋದು, ಎಲ್ಲ ಕೆಲಸ ಮಾಡೋದು ಅಂಥೇಳಿ ಒಂದಿಷ್ಟು ಜನಕ್ಕೆ ನಾನು ಅಂತ ಗೊತ್ತಾಗಬಾರ್ದು ಅಂಥೇಳಿನೇ ತೋರಿಸ್ತಾ ಇಲ್ಲ ಅಸ್ ಅಷ್ಟೇ. ಅದನ್ನು ಬಿಟ್ಟರೆ ಏನಿಲ್ಲ. ಯಾಕಂದ್ರೆ ನನ್ನಲ್ಲಿರೋ ಟ್ಯಾಲೆಂಟ್ ಗೊತ್ತಾದ್ರೆ ಸಾಕು ಅನ್ನೋದು ಒಂದೇ ಉದ್ದೇಶ, ಬಿಟ್ಟರೆ ಅದನ್ನೇನಿಲ್ಲ. ತೋ ಮುಖ ತೋರಿಸ್ಬಾರ್ದು. ಯಾಕಂದರೆ ಈಗ ಆಲ್ರೆಡಿ ಮತ್ತು ಇದು ಒಂದು YouTube ಸ್ಟಾರ್ಟ್ ಮಾಡಿ ಇದ್ರಾಗೂ ಏನೂ ಸ್ಟ್ಯಾಂಡ್ ಆಗಲಿಲ್ಲ ಅಂದಾಗ ಅಯ್ಯೋ ಮತ್ತು ಅದನ್ನೊಂದು ಮಾಡಿದ್ಲು ಅದರಿಂದನೂ ಏನೂ ಆಗಲಿಲ್ಲ ಅಂತ ಹಿಂಗೆ ಅನ್ನಬಾರ್ದು ಅನ್ನೋ ಉದ್ದೇಶ ಒಂದಕ್ಕೋಸ್ಕರ ನಾನು ಮುಖ ತೋರಿಸೋದು, ಫುಲ್ಲು ಡೈಲಿ ವೀಡಿಯೋ ಅಂತ ಮಾಡೋದು ಮಾಡ್ತಿಲ್ಲ ನಾನು. ಇನ್ನೊಂದು ಮಕ್ಕಳಿಗೋಸ್ಕರ ಅಂತ ವಿಡಿಯೋ ಏನು ಮಾಡ್ತೀನಿ, ಡೈಲಿ ರೂಟೀನಿಂದ ಬಿಟ್ಟು ಸುವೇಗು ಸುಮೇರು ಅವನ್ನೆಲ್ಲ ಏನು ಮಾಡ್ತೀನಿ ಅಂದ್ರೆ ಅವು ನನ್ನ ಟ್ಯೂಷನ್ ಮಕ್ಕಳಿಗಾಗಿ. ಯಾಕಂದರೆ ಈಗ ನನ್ನ ಹತ್ರ ಬರೋ ಮಕ್ಕಳು ನಾನು ಒಬ್ರಿಗೆ ಬರ್ಸಿದ್ನಿ ಅಂದ್ರೆ ಉಳ್ದ ಮಕ್ಕಳೆಲ್ಲ ಏನಾಗ್ಬಿಡ್ತಾವು, ಅವ್ರು ಬರೆದು ಅವ್ರ ಸ್ಕೂಲ್ ಹೋಮ್ವರ್ಕ್ ಮಾಡೋದ್ರೊಳಗೆ ಅವ್ರಿಗೆ ಟೈಮ್ ಮುಗಿದ್ಬಿಡುತ್ತೆ. ಬ ಇರೋದೇ ಟ್ಯೂಷನ್ ಟೂ ಅವರು. ಅವಾಗ ಹೋಮ್ವರ್ಕ್ ಮಾಡಿಸಿ ಮತ್ತು ನಾನು ಈ ಸುವೇರು ಸುಮೇಗ ಮತ್ತು ನನ್ನ ವೈಯಕ್ತಿಕ ಸ್ವಲ್ಪ ಬೇಸಿಕ್ ನಾಲೆಜ್ ಕಡಿಮೆ ಇರೋ ಮಕ್ಳಿಗೆ ಬೇಸಿಕ್ ಹೇಳೋದ್ರಿಂದ ಏನಾಗುತ್ತೆ, ಟೈಮ್ ಸಾತಂಗೆ ಆಗಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, ಒಂದು ಮಗುನ ಕಡೆ ಸುಮೇರು ಸುವೇಗ ಬರೀಸಿ ನಾನು ವೀಡಿಯೋ ಅಪ್ಲೋಡ್ ಮಾಡೀನಿ ಅಂದ್ರೆ ನನ್ನ ವೀಡಿಯೋ ಬೇರೆ ಯಾರಾದರೂ ನೋಡಲಿ ಅನ್ನೋ ಉದ್ದೇಶ ಅಂತೂ ಅಲ್ಲ, ನನ್ನ ಟ್ಯೂಷನ್ ಮಕ್ಳು ಏನದಾವೆ ಅವೇ ಮಕ್ಕಳೇ ನೋಡಲಿ ಅನ್ನೋ ಉದ್ದೇಶ. ಆದರೂ ಒಂದು ಖುಷಿಯಾದ ವಿಷಯ ಏನಂದ್ರೆ ನಾನು ಏನು ಎಜುಕೇಷನ್ ವೀಡಿಯೋಗಳ ಹಾಕ್ತಾಯಿದ್ದೀನಿ, ಅವು ಎಲ್ಲ ವೀಡಿಯೋನು ಚೆನ್ನಾಗಿ ಓಡಾಕತ್ತಾವೆ. ಡೈಲಿ ಲಾಗಕ್ಕಿಂತನೂ ನಾನು ಏನು ನಾನು ಟ್ರಿಕ್ಸಿಂದ ಓ ಬರ್ಸಿರ್ತೀನಿ, ಓದಿಸಿರ್ತೀನಿ, ಅವು ಒಂದು ಲೆಕ್ಕಕ್ಕೆ ಚೆನ್ನಾಗಿ ಓಡ್ತಾವೆ ಅಷ್ಟೇ. ನಾನು ಇನ್ನೊಂದು ಏನು ಜಾಸ್ತಿ ಆಸೆ ಪಟ್ಟು YouTube ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿಲ್ಲ. ನಿಜ ಹೇಳಬೇಕು ಅಂದ್ರೆ ನನ್ಗೆ ಜಾಸ್ತಿ ನಾನು ಫೋನ್ ಯೂಸ್ ಮಾಡೋದು ಸಕನು ಸ್ವಲ್ಪ ಕಡ್ಮೆನೇ. ಯಾವ ರೀತಿ ಅಂದ್ರೆ ಹಿಂಗೆ ಜಾಸ್ತಿ ಹಾಡ ಎಲ್ಲ ಎಡಿಟ್ ಮಾಡ್ತಾರೆ ಆ ರೀತಿ, ಮತ್ತು ಸುಮ್ಮ ಸುಮ್ಮನೆ ಕೂತ್ಕೊಂಡು ಏನೇನೋ ನೋಡೋದು, ಅವು ಯಾವು ನಾನು ಮಾಡೋಂಗಿಲ್ಲ. ನಾನು ನೋಡೋದೆಷ್ಟು ಅಂದ್ರೆ ಒಂದಿಷ್ಟು ಜನ ಯೂಟ್ಯೂಬರ್ಸ್ ಅದಾರ, ಅವರು ಮೋಟಿವೇಶನ್ ಇದ್ದು ಅಂದ್ರೆ ಮಾತ್ರ ನೋಡಿರ್ತೀನಿ ನಾನು. ಅವಿಷ್ಟು ವೀಡಿಯೋಗಳು ಬಿಟ್ಟರೆ ನಾನು ಬೇಕಾದ್ರೆ ನೀವು ನನ್ನ ವೀಡಿಯೋಗಳನ್ನು ನೋಡಿರಿ, ಅದ್ರೊಳಗೆ ನಾನು ಜಾಸ್ತಿ ಏನು ಎಡಿಟಿಂಗ್ ಅಂತ ಮಾಡಿರಲ್ಲ, ಆ್ಯಸ್ it is ಹೆಂಗಿರತ್ತೆ ಹಂಗೆ ವೀಡಿಯೋ ಅಪ್ಲೋಡ್ ಮಾಡಿರ್ತೀನಿ ನಾನು. ಅಷ್ಟು ಬಿಟ್ಟರೆ ಜಾಸ್ತಿ ಏನು ತಂಬ್ನೇಲ್ ಒಂದು ಚೇಂಜ್ ಮಾಡ್ತೀನಿ, ಅದು ಏನು ಒಂದು ಎರಡು ನಿಮಿಷ ಅಷ್ಟೇ. ಅದನ್ನು ಬಿಟ್ಟರೆ ಜಾಸ್ತಿ ಹೊತ್ತು ಅದ್ರೊಳಗೆ ಟೈಮ್ ಹಾಳು ಮಾಡಲ್ಲ. ಇನ್ನೊಂದು ನಾನು ವೀಡಿಯೋ ಅಪ್ಲೋಡ್ ಮಾಡೋದು ಸಕ ಸುಮ್ಮನೆ ಎಲ್ಲೆಲ್ಲೋ ಅಷ್ಟು ನನ್ನ ಮಕ್ಳ ವೀಡಿಯೋನೊಂದು ವೀಡಿಯೋ ಮಾಡ್ಕೊಂಡಿರ್ತೀನಿ ನಾನು. ಬಿಟ್ಟರೆ ಫುಲ್ ವೀಡಿಯೋ ಮಾಡೋಕ್ಕಂತ ಇಟ್ಟು ವೀಡಿಯೋನ ಮಾಡ್ತಿರಂಗಿಲ್ಲ. ಯಾಕಂದ್ರೆ ಇದ್ರಾಗೂ ಒಂದು ವೇಳೆ ಸಕ್ಸಸ್ ಆಗಿಲ್ಲ ಅಂದ್ವಿ ಅಂದ್ರೆ ಮತ್ತೆ ಬೇರೆದವ್ರ ಕಡೆ ಅನ್ನಿಸ್ಕೊಳ್ಳೋಕ್ಕಿಂತ ನಾವು ಹೌದೋ ಅಲ್ಲೋ ಅನ್ನೋ ರೀತಿ ಮಾಡಿ ಸರ್ಕೊಂಡ್ರಾಯ್ತು. ಆದ್ರೆ ಒಂದಂತೂ ಖುಷಿಯಾಗತ್ತದ, ನನ್ನ ಟ್ಯೂಷನ್ ಮಕ್ಕಳು ಮತ್ತು ನಾಲ್ಕನೇ ತರಗತಿ ಐದನೇ ತರಗತಿ ಮಕ್ಕಳು ವಿತ್ ನವೋದಯ ಮೊರಾರ್ಜಿ ಮಕ್ಕಳಿಗೆ ನನ್ನ ವೀಡಿಯೋ ಮಾತ್ರ ಯೂಸ್ ಆಗಾಕತ್ತದ, ಅಷ್ಟು ಸಾಕು. ಯಾಕಂದ್ರೆ ಉಳ್ದವ್ರು ನೋಡ್ತಾರೆ ಬಿಡ್ತಾರೆ. ಸೆಕೆಂಡ್ ಡೈಲಿ ಲಾಗ್ ಅಂದಾಗ ಒಂದು ಹೌಸ್ ವೈಫ್ ಲೆಕ್ಕದಾಗಿರೋ ಜನ ಮಾತ್ರ ನೋಡಬೇಕಾಗತ್ತೆ. ಅವರು ಅವ್ರ ಟೈಮ್ ಇದ್ದರೆ ನೋಡಿರ್ತಾರೆ, ಟೈಮ್ ಇಲ್ಲದೇ ಇದ್ದರೆ ನೋಡಿರಲ್ಲ. ಇನ್ನು ಇವು ಏನು ನಾನು ಹೋಮ್ವರ್ಕು ಅದು ಮತ್ತು ರೈಟಿಂಗ್ಸ್ದು ಗ್ರಾಮರು ಕನ್ನಡ ಈ ರೀತಿ ಏನೇನು ನಾನು ಬರ್ಸಿರ್ತೀನಿ ಅವು ಮಾತ್ರ ಮಕ್ಕಳೇ ನೋಡಬೇಕು. ಅವರಷ್ಟು ನೋಡಿದರೆ ಸಾಕು. ನಾನು ನಂದೊಂದು ಆಸೆ ಏನಂದ್ರೆ, ನಾನು ಏನು ವೃತ್ತಿಪರ ಕೋರ್ಸ್ ಮುಗ್ಸೀನಿ, ಆ ಕೋರ್ಸಿಗೆ ಸಂಬಂಧಪಟ್ಟಂಗೆ ವೀಡಿಯೋಗಳ್ನ ಏನು ಹಾಕಿರ್ತೀನಿ ಅದನ್ನು ಅವ್ರು ಖುಷಿಯಿಂದ ನೋಡಿದರು ಅಂದ್ರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಾಕು. ನನಗೆ ಅಷ್ಟು ವೀಡಿಯೋ ಅಪ್ಲೋಡ್ ಆಯಿತು, ಅಷ್ಟು ಒಂದು ಹತ್ತು ಮಕ್ಕಳು ನೋಡಿದ್ರೆ ಸಾಕು ನನಗೆ ಅಷ್ಟು ಅಷ್ಟು ಅಂದ್ಕೊಂಡೆ ನಾನು. ಅದ್ರ ಸಂಬಂಧ ನಾನು ವೀಡಿಯೋದಲ್ಲಿ ಫುಲ್ ಇಡೀ ದಿನದ್ದು ವೀಡಿಯೋ ಮಾಡೋಂಗಿಲ್ಲ. ಮತ್ತು ಇನ್ನೊಂದು ನಮ್ಮ ಮನೆಯವರು ಇದ್ದಾಗ ವೀಡಿಯೋಗಳನ್ನು ಮಾಡೋಂಗಿಲ್ಲ. ಯಾಕಂದ್ರೆ ಸುಮ್ಮನೆ ಆಮೇಲೆ ಅನ್ನಿಸ್ಕೊಳಕ್ಕೆ ಆಗದೆ ಆಗಬಾರ್ದು ಅಂಥೇಳಿ. ಇನ್ನು ನಮ್ಮ ರಿಲೇಷನ್ದವ್ರಿಗೆ ಯಾರಿಗೂ, ನಮ್ಮ ಮನೆಯವ್ರನ್ನ ಬಿಟ್ರೆ ನಮ್ಮ ರಿಲೇಷನ್ದಾಗ ಯಾರಿಗೂ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ, ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಯಾರಿಗೂ ನಾ ಇನ್ನೂ ತನಕ ಹೇಳಿಲ್ಲ. ನೋಡಿರೋದಷ್ಟೇ ಯಾರಂದ್ರೆ ನಮ್ಮಕ್ಕ, ನಮ್ಮ ತಮ್ಮರು, ನಮ್ಮ ತಮ್ಮನ ಹೆಂಡತಿಯರು ಬಿಟ್ಟರೆ ಉಳ್ದೋರ್ಗೆ ಯಾರಿಗೂ ನಂದು ಯೂಟ್ಯೂಬ್ ಚಾನಲ್ ಐತಿ ಅಂತ ಗೊತ್ತಾಗಿಲ್ಲ. ಒಂದೊಳೆ ಇದ್ರಾಗೂ ಏನಾದರೂ ರಾಯರ ಪುಣ್ಯದಿಂದ ನಾನು ಸ್ಟ್ಯಾಂಡ್ ಆದ್ರೆ ಅವಾಗ ನಾನೇ ಎಲ್ರಿಗೂ ಹೇಳಿದ್ರಾಯ್ತು, ಅಲ್ಲಿ ತನಕ ಹೇಳಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ. ಯಾಕಂದ್ರೆ ಎಷ್ಟೋ ಮಾತುಗಳನ್ನು ಕೇಳೀವಿ, ಆ ಕೇಳಿದ ಮಾತಿಗೆ ಮತ್ತು ಇದು ಒಂದು ಅನ್ನುವಂಥ ವಿಷಯ ಸಿಗಬಾರ್ದು ಅನ್ನೋಕ್ಕೋಸ್ಕರ ಅಷ್ಟೇ. ಹಾಗಾಗಿ YouTube ಚಾನಲ್ನ ಸ್ಟಾರ್ಟ್ ಮಾಡಿದ್ದು ಉದ್ದೇಶ ಒಂದು, ನನ್ನ ಟ್ಯೂಷನ್ ಮಕ್ಕಳಿಗೆ ಉಪಯೋಗ ಆಗಲಿ ಅಂತ. ಮುಖ ತೋರಿಸ್ದೇ ಇರೋದು ಏನಕ್ಕಂದ್ರೆ ಇವರೇ ಮಾಡ್ತಾರಾ ಅಂತ ಗೊತ್ತಾಗಬಾರ್ದು ಅಂತ. ಒಂದು ವೇಳೆ ಯೂಟ್ಯೂಬ್ನ್ಯಾಗ ನಾನು ಸ್ಟ್ಯಾಂಡ್ ಆದೆ ಅಂದ್ರೆ ಖಂಡಿತವಾಗಿಯೂ ಎಲ್ಲರ ಥರನೂ ಫುಲ್ ಮನೆಯಿಂದ ಹಿಡಿದು ಎಲ್ಲನೂ ವೀಡಿಯೋಗಳನ್ನು ಮಾಡೋಕೆ ಟ್ರೈ ಮಾಡ್ತೀನಿ ಅಷ್ಟೇ. ಯಾಕಂದ್ರೆ ನೀವು ಗೊತ್ತಿರದೇ ಇರೋರೇ ಅಷ್ಟು ಪ್ರೀತಿನ ತೋರಿಸ್ತೀರಿ ಅಂದಾಗ ನಿಮ್ಮ ಪ್ರೀತಿಗೂ ನಾವು ಅರ್ಹರಾಗಿರಬೇಕು. ಯಾಕಂದರೆ ಈಗ ಎಷ್ಟೋ ಮಕ್ಕಳು ಕಮೆಂಟ್ ಮಾಡ್ತಾವೆ, ನಾಲ್ಕನೇ ತರಗತಿದು ಕ್ವಶನ್ ಆನ್ಸರ್ ಹಾಕಿ ಮತ್ತು ಫಿಲ್ ಇನ್ the blanks ಇದು ರಾಂಗ್ ಆಗಿತ್ತು, ಇದನ್ನು ನೀಟ್ ಮಾಡ್ಕೋಬೇಕು, ಈ ರೀತಿ ವಿಡಿಯೋಗಳನ್ನು ಹಾಕಿರಿ ಮತ್ತು ವಾಕ್ಯಗಳನ್ನು ಸರಿಪಡಿಸಿ ಇರೋ ಅವನ್ನ ವಾಕ್ ವಿಡಿಯೋ ಹಾಕಿ ಅಂತ. ನನ್ನ ಮಕ್ಕಳ ಪ್ರೀತಿ ಸಾಕು ಅಷ್ಟೇ. ಯಾಕಂದ್ರೆ ಭಾಳ ಆಸೆ ಪಡಬಾರ್ದು. ಈಗ ನನ್ನ ವೈಯಕ್ತಿಕವಾಗಿ ನನ್ನ ಮಕ್ಕಳು ಮಾ ಭಾಳ ಇಷ್ಟಪಡ್ತೀನಿ. ಅದೇ ರೀತಿ ಮಕ್ಕಳಿಗೆ ನನ್ನ ವೀಡಿಯೋಗಳು ಇಷ್ಟ ಆಗ್ತಾವೆ, ಮಕ್ಕಳಿಗೆ ನಾನು ಮಾಡೋ ಬರ್ಸಿರೋ ಕ್ವಶನ್ ಆನ್ಸರ್ ಆಯಿತು, ಗ್ರಾಮರ್ ಆಯಿತು, ಎಲ್ಲ ಅರ್ಥ ಆಗುತ್ತೆ, ಅಷ್ಟು ಸಾಕು. ಅಷ್ಟು ಮಿಕ್ಕಿ ಅದರೊಳಗೂ ಸ್ಟ್ಯಾಂಡಾಗಿ ಒಂದು ವೇಳೆ ಏನಾದರೂ ಒಂದು ನಾನು ಯೂಟ್ಯೂಬಿಗೆ ಎಲ್ಜಿಬಲ್ ಅದೀನಿ ಅಂತ ಆಯಿತು ಅಂದಾಗ ಆವಾಗ ಡೈಲಿ ಎಲ್ಲರ ಥರ ಬೆಳಗ್ಗೆ ಮಾರ್ನಿಂಗಿಂದ ಹಿಡಿದು ನೈಟ್ ಮಲ್ಗೋ ಥರನೂ ವೀಡಿಯೋನ ಅಪ್ಲೋಡ್ ಮಾಡ್ತೀನಂತ. Thank you ಎಲ್ರಿಗೂ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಯಾಕಂದ್ರೆ ನಮ್ಮಂಥ ಹೆಣ್ಮಕ್ಳು ಭಾಳ ಜನ ಇದ್ದಾರೆ, ಅವರಿಗೂ ಒಂದು ರೀತಿ ಉಪಯೋಗ ಆಗುತ್ತೆ ಅಷ್ಟೇ.